ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ರೈತರು ಸಾಂಪ್ರದಾಯಿಕ ಬೆಳೆಗಳೊಂದಿಗೆ ವಿವಿಧ ರೀತಿಯ ಬೆಳೆಗಳನ್ನು ಬೆಳೆದು ಮಿಶ್ರ ಬೆಳೆ ಪದ್ಧತಿಯಿಂದ ಹೆಚ್ಚಿನ ಲಾಭಕ್ಕೆ ಮುಂದಾಗಬೇಕೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು ಕೃಷಿ ಇಲಾಖೆಯಡಿ ನಡೆದ ರೈತ ದಿನಾಚರಣೆಯಲ್ಲಿ ಹೇಳಿಕೆ. ಪಟ್ಟಣದ ನವೋದಯ ಪ್ರೌಢಶಾಲೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಸಾಲಿಗೆ ವ್ಯಾಸಂಗ ಮಾಡಿದ ಹಳೆ ವಿದ್ಯಾರ್ಥಿಗಳಿಂದ ತಮ್ಮ ಕಲಿಕೆಗೆ ಕಾರಣವಾದ ಗುರುವರಿಯರಿಗೆ ಗುರುವಂದನೆ ಹಾಗೂ ನೂರ ಇಪ್ಪತ್ತಕ್ಕೂ ಹೆಚ್ಚು ಸ್ನೇಹಿತರ ಸ್ನೇಹ ಮಿಲನ. ಪಟ್ಟಣದ ಮೇಗಲಕೆರೆ ಸರ್ಕಾರಿ ಶಾಲೆಗೆ ಕರ್ನಾಟಕ ರಾಜ್ಯ ಮಿನರಲ್ಸ್ ಕಾರ್ಪೊರೇಷನ್ ಲಿಮಿಟೆಡ್ನ ಸಿಎಸ್ಆರ್ ಅನುದಾನದಡಿ ಇಪ್ಪತ್ತು ಲಕ್ಷ ರುಗಳ ವೆಚ್ಚದಲ್ಲಿ ಕೊಠಡಿ ನಿರ್ಮಾಣಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಗುದ್ದಲಿ ಪೂಜೆ. ವಾರ್ತೆಗಳ ವಿವರ. ರೈತರು ಸಾಂಪ್ರದಾಯಿಕ ಬೆಳೆಗೆ ಜೋತು ಬೀಳದೆ ಮಿಶ್ರ ಬೆಳೆ ಬೇಸಾಯ ಪದ್ಧತಿಗೆ ಮುಂದಾಗಬೇಕು. ಇದರಿಂದ ಹೆಚ್ಚಿನ ಲಾಭ ಪಡೆಯಲು ಸಾಧ್ಯವೆಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ರೈತಾಪಿ ವರ್ಗಕ್ಕೆ ಸಲಹೆ ನೀಡಿದರು. ಪಟ್ಟಣದಲ್ಲಿ ಕೃಷಿ ಇಲಾಖೆ ವತಿಯಿಂದ ಸೋಮವಾರ ಏರ್ಪಡಿಸಿದ ರೈತ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸುಸ್ಥಿರ ಆದಾಯ ತಂದುಕೊಡುವ ಹೈನುಗಾರಿಕೆ ಮತ್ತು ರೇಷ್ಮೆ ಕೃಷಿಯಲ್ಲಿ ರೈತರು ತೊಡಗಿಸಿಕೊಳ್ಳುವ ಕಾಳಜಿ ಇರಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಾಕಷ್ಟು ಸೌಲಭ್ಯಗಳನ್ನು ನೀಡುತ್ತಿದೆ. ಇದರ ಸದ್ಬಳಕೆಗೆ ಮುಂದಾಗಬೇಕು. ಆಗ ಸರ್ಕಾರಗಳು ಇನ್ನೂ ಹೆಚ್ಚಿನ ಸವಲತ್ತನ್ನು ನೀಡುತ್ತವೆ. ದೇಶದಲ್ಲಿ ಅರಣ್ಯ, ಖನಿಜ, ಜಲಸಂಪತ್ತು ಮತ್ತು ಮಾನವ ಸಂಪನ್ಮೂಲ ಶಕ್ತಿ ಹೇರಳವಾಗಿದೆ. ಇದರ ಸದ್ಬಳಕೆಯಿಂದ ದೇಶದ ಪ್ರಗತಿ ಪಥದತ್ತ ಸಾಗುತ್ತದೆ. ಸ್ವತಂತ್ರ ಪೂರ್ವದಲ್ಲಿ ಆಹಾರವನ್ನು ಆಮದು ಮಾಡಿಕೊಳ್ಳಲಾಗುತ್ತಿತ್ತು. ಹಸಿರು ಕ್ರಾಂತಿಯ ಪರಿಣಾಮ ಈಗ ಆಹಾರ ಕ್ಷೇತ್ರದಲ್ಲಿ ಸ್ವಾವಲಂಬಿಯಾಗಿ ಆಹಾರ ಪದಾರ್ಥಗಳನ್ನು ರಫ್ತು ಮಾಡಲಾಗುತ್ತಿದೆ. ನಮ್ಮ ಆರೋಗ್ಯದಂತೆ ಭೂಮಿಯ ಆರೋಗ್ಯವನ್ನು ಕಾಪಾಡಬೇಕಾಗಿದೆ. ಇದರಿಂದ ಭೂಮಿಯ ಫಲವತ್ತತೆ ಹೆಚ್ಚಾಗಿ ಉತ್ತಮ ಫಸಲು ಬರುತ್ತದೆ ಎಂದರು. ಬೆಂಬಲ ಬೆಲೆಯಲ್ಲಿ ರಾಗಿ ಖರೀದಿಸುವ ಸಲುವಾಗಿ ಡಿಸೆಂಬರ್ ಮೂವತ್ತರ ತನಕ ಹೆಸರು ನೋಂದಾಯಿಸಿಕೊಳ್ಳಲು ಅವಕಾಶವಿದೆ. ಇಪ್ಪತ್ತು ಕ್ವಿಂಟಾಲ್ವರೆಗೆ ರಾಗಿ ಖರೀದಿಸಲಾಗುವುದು. ಪ್ರತಿ ಕ್ವಿಂಟಾಲ್ಗೆ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ರುಗಳನ್ನ ನಿಗದಿಪಡಿಸಲಾಗಿದೆ ಎಂದ ಅವರು, ರೈತರು ಉತ್ತಮ ಬದುಕು ಕಟ್ಟಿಕೊಂಡಿದ್ದರೂ ಮದುವೆಯಾಗಲು ಹೆಣ್ಣು ಸಿಗುತ್ತಿಲ್ಲ ಎಂಬುದು ಬೇಸರದ ಸಂಗತಿ. ಈ ನಿಟ್ಟಿನಲ್ಲಿ ಜನರ ಆಲೋಚನಾ ಶಕ್ತಿ ಬದಲಾಗಬೇಕೆಂದು ತಿಳಿಸಿದರು.
ಇವತ್ತು ರಫ್ತು ಮಾಡುವಂಥ ಸ್ಥಿತಿಗೆ ಇವತ್ತು ನಮ್ಮ ದೇಶ ಬಂದಿದೆ ಅಂದರೆ ನಮ್ಮ ದೇಶದ ರೈತರಿಗೆ ನಾವು ಕೈ ಮುಗಿದು ನಾವು ನಮಸ್ಕಾರವನ್ನು ತಿಳಿಸ್ಬೇಕಾಗ್ತದೆ ಬಂಧುಗಳೇ. ಏಕೆಂದರೆ ಬಾಬು ಜಗಜೀವನ್ ರಾವ್ರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಸ್ಮರಿಸ್ಕೋಬೇಕಾಗ್ತದೆ. ಅವರು ಹಸಿರು ಕ್ರಾಂತಿಯ ನೇತ ನೇತಾರರು ಅಂತ ನಾವು ದೇಶದಲ್ಲಿ ಹೆಸರುವಾಸಿ. ಅವರು ಈ ದೇಶದ ಕೃಷಿ ಸಚಿವರಾಗಿ ದೊಡ್ಡ ಬದಲಾವಣೆಯನ್ನು ತಂದಂಥವರು ಬಾಬು ಜಗಜೀವನ್ ರಾವ್ರವರು ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ. ಹಳ್ಳಿಗಳ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಎಲ್ಲ ಸಮಸ್ಯೆಗಳಿಗೆ ಶಿಕ್ಷಣವೇ ಪರಿಹಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಹೇಳಿದ್ದಾರೆ. ಇವತ್ತು ನಮ್ಮ ದೇಶ ಕೃಷಿ ಕ್ಷೇತ್ರದಲ್ಲಿ ಮಹತ್ವವಾದಂಥ ಬೆಳವಣಿಗೆಗೆ ಇವತ್ತು ಸಾಕ್ಷೀಭೂತವಾಗಿದೆ. ಇವತ್ತು ಅನ್ನ ಕೊಡ್ತಕ್ಕಂಥ ರೈತ, ಏಕೆಂದರೆ ಕಷ್ಟಪಡ್ತಕ್ಕಂಥವ್ನಿಗೆ ದುಃಖ ಇಲ್ಲ, ಸೋಮಾರಿಗಳಿಗೆ ಸುಖ ಇಲ್ಲ ಅನ್ನೋದು ಗಾದೆ ಇದೆ. ಯಾರು ಶ್ರಮ ಪಡ್ತಾನೋ ಈ ಭೂಮಿ ತಾಯಿ ಅವನ್ನ ಮೇಲೆತ್ತುವಂಥ ಕೆಲಸವನ್ನು ಮಾಡುತ್ತೆ. ಇವತ್ತು ನಮ್ಮಗಳ ಆರೋಗ್ಯ ಎಷ್ಟು ಮುಖ್ಯನೋ ಭೂಮಿಯ ಆರೋಗ್ಯನೂ ಕೂಡ ಅಷ್ಟೇ ಮುಖ್ಯವಾದಂಥದ್ದು. ನಾವು ಭೂಮಿಯ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿದರೆ ಅದು ಫಲಪ್ರದವಾದಂಥ ಬೆಳೆಗಳನ್ನು ಕೊಡ್ತಕ್ಕಂಥದ್ದಕ್ಕೆ ಆಶೀರ್ವಾದವನ್ನು ಮಾಡುತ್ತೆ. ನಿನ್ನೆ ಅಸೆಂಬ್ಲಿನಲ್ಲಿ ಉತ್ತರ ಕರ್ನಾಟಕದ ಚರ್ಚೆನಲ್ಲಿ ಟಿ ಪಾಟೀಲ್ ಅವರು ಒಂದು ಪ್ರಸ್ತಾಪ ಮಾಡ್ತಿದ್ರು, ಸರ್ ನಮ್ಮಲ್ಲಿ ಸಹಸ್ರಾರು ಎಕರೆ ಚೌಳು ಭೂಮಿ ಆಗ್ಬಿಟ್ಟಿದೆ ಅಂತ. ಚೌಳು ಭೂಮಿ ಆಗಿದೆ. ಕಾರಣ ಏನು? ಫರ್ಟಿಲೈಸರ್ಸ್ನ ಹೆಚ್ಚು ಉಪಯೋಗ ಮಾಡಿ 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 ಚೌಳು ಭೂಮಿಯಾಗಿದೆ. ಏಕೆ ಸರ್ಕಾರನೂ ಕೂಡ ಏನು ಮಾಡಲಿಕ್ಕಾಗಲ್ಲ. ನಮ್ಮ ಭೂಮಿಯ ಹವಾಗುಣ ಮತ್ತು ಫಲವತ್ತತೆಯನ್ನು ಕಾಪಾಡುವಂಥದ್ದು ಆಯಾ ರೈತನ ಜವಾಬ್ದಾರಿ.
ರಾಜ್ಯ ರೈತ ಸಂಘದ ಅಧ್ಯಕ್ಷ ಅರಳಾಪುರ ಮಂಜೇಗೌಡ ಮಾತನಾಡಿ, ಸ್ವಾಮಿನಾಥನ್ ಆಯೋಗದ ವರದಿಯಲ್ಲಿ ಅನುಷ್ಠಾನಗೊಳಿಸಿರುವ ಮೂಲಕ ರೈತರು ಬೆಳೆದ ಬೆಳೆಗೆ ವೈಜ್ಞಾನಿಕ ಬೆಲೆ ನಿಗದಿ ಮಾಡಬೇಕು. ರೈತರು ಮತ್ತು ಸೈನಿಕರು ದೇಶದ ಎರಡು ಕಣ್ಣುಗಳಿದ್ದಂತೆ, ಇವರ ಹಿತ ಕಾಯಲು ಸರ್ಕಾರ ಮುಂದಾಗಬೇಕೆಂದರು. ಪ್ರಗತಿಪರ ರೈತರಾದ ಬರಾಳು ಗ್ರಾಮದ ರಾಜ್ಕಮಲ್ ಮಹೇಶ್, ಬಳದರಿಯ ಬಿಕೆ ಮಹೇಂದ್ರ, ಮಂಚೇನಹಳ್ಳಿಯ ಮಂಜೇಗೌಡ, ಸುಬ್ಬನಹಳ್ಳಿಯ ಗಂಗಾಧರ್, ನುಗ್ಗೇಹಳ್ಳಿಯ ಎನ್ಎಸ್ ಮಂಜುನಾಥ್, ಕೂರದಹಳ್ಳಿಯ ಕೆಆರ್ ಗಂಗಾಧರ್ ಅವರನ್ನ ಸನ್ಮಾನಿಸಲಾಯಿತು. ತಾಲೂಕು ರೈತ ಸಂಘದ ಅಧ್ಯಕ್ಷ ಸಿಜಿ ರವಿ ಮಾತನಾಡಿದರು. ರೈತ ಸಂಘದ ಕಾರ್ಯಾಧ್ಯಕ್ಷ ಎಂಎಲ್ ಹರೀಶ್, ಕೆಡಿಪಿ ನಾಮನಿರ್ದೇಶನ ಸದಸ್ಯರಾದ ಯೋಗೀಶ್, ಮಹೇಶ್, ಗುರುಪ್ರಸಾದ್, ರಾಜ್ಯ ರೈತ ಸಂಘದ ಉಪಾಧ್ಯಕ್ಷೆ ನಾಗರತ್ನ, ರೈತ ಸಂಘದ ಪದಾಧಿಕಾರಿಗಳಾದ ರಾಮಚಂದ್ರ, ಬಿಸಿ ಮಂಜಣ್ಣ, ಟಿಎಪಿಸಿಎಂಎಸ್ನ ಉಪಾಧ್ಯಕ್ಷರಾದ ಸ್ವಾಮಿ, ನಿರ್ದೇಶಕರಾದ ಬಿಎಚ್ ಶಿವಣ್ಣ, ಸಹಾಯಕ ಕೃಷಿ ನಿರ್ದೇಶಕರಾದ ಮೋಹನ್ ಕುಮಾರ್, ತಾಂತ್ರಿಕ ಅಧಿಕಾರಿ ಟಿ ರಶ್ಮಿ, ಕಲಾವಿದ ಗೋವಿಂದರಾಜು ದಿಂಡಗೂರು ಭಾಗವಹಿಸಿದ್ದರು.
ಎಂ ಪಿಗಳಿದ್ದೀರಿ. ನಾವು ಇನ್ನೂವರೆಗೂ ಏನಪ್ಪ ಕೇಳ್ತಾ ಇದೀವಿ ಅಂತಂದರೆ, ಎಲ್ಲ ಅಧಿಕಾರಿಗಳೊಳಗ ರಾಜಕಾರಣ ವರ್ಗಗಳಿಗೆ ಎಲ್ಲರಿಗೂ ಒಂದು ರೈಟು ಅಂತ ಫಿಕ್ಸ್ ಆಗಿದೆ. ಆ ತಿಂಗಳು ರೈಟ್ ಕೊಡಲಿಲ್ಲ ಅಂದ್ರೆ ಕೆಲಸನೇ ಮಾಡಲ್ಲ. ಇಡೀ ಬೆಳಗೆಲ್ಲ ಈ ರಾಜ್ಯಕ್ಕೆ ಅನ್ನ ಹಾಕರಿಗೆ ನಿಮ್ಗೆ ಓಡಾಡೋಕ್ಕೆ ಸಂಬಳ ಕೊಡೋಕ್ಕೆ ಕಾರ್ ಕೊಟ್ಟಿದ್ದೀವಿ. ನಮಗೆ ಸ್ವಾಮಿನಾಥಿ ವರದಿ ಪ್ರಕಾರ, ಡಾಕ್ಟರ್ ಸ್ವಾಮಿನಾಥಿ ವರದಿ ಪ್ರಕಾರ ವೈಜ್ಞಾನಿಕನ ಬೆಲೆ ಫಿಕ್ಸ್ ಮಾಡಿ ಅಂತ ಹೇಳಿರೋದು ಅರ್ಥ ಆಗುತ್ತಲ್ಲ. ಯಾಕೆ ಅಂದರೆ ನಮಗೂ ಒಂದು ರೈಟ್ ಬೇಕಲ್ಲ ಬೆಳೆದಿರೋರಿಗೆ. ಈಗ ಏನು ಹೇಳ್ತಾರೆ ಸರ್ಕಾರಗಳು, ನಾವು ಸಾಲ ಕೊಡ್ತೀವಿ, ಕೃಷಿ ಇಲಾಖೆಯಲ್ಲಿ ಒಳ್ಳೊಳ್ಳೆ ಆಫರ್ ಕೊಡ್ತೀವಿ, ತೋಟಗಾರಿಕೆ ಆಫರ್ ಕೊಡ್ತೀವಿ. ನಿಮ್ಮ ಆಫರು ನಿಮ್ಮ ಯಾವುದೋ ಸಬ್ಸಿಡಿ ರಾಜ್ಯದ ರೈತರು ಕೊಡ್ ಕೇಳ್ತಾ ಇಲ್ಲ.
ಸ್ವಾಮಿನ ಡಾಕ್ಟರ್ ಸ್ವಾಮಿನಾಥನ್ ವರದಿ ಪ್ರಕಾರ ಪ್ರತಿಯೊಂದು ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ ಫಿಕ್ಸ್ ಮಾಡ್ರಿ, ಆಗ ರೈತರೇ ನಿಮ್ಮ ಜೊತೆ ಇರ್ತೀವಿ ಅಂತ ಇವತ್ತು ಇಡೀ ನಮ್ಮ ಒಂದು ಹೋರಾಟ ಬೇಡಿಕೆ. ಈ ಹೋರಾಟದಲ್ಲಿ ಇವತ್ತು ಒಂಬೈನೂರ ಒಂಬತ್ತು ಜನ ಇವತ್ತು ರೈತರು ಇವತ್ತು ಪ್ರಾಣ ಬಿಟ್ಟಿದ್ದಾರೆ. ಇವತ್ತು ನೆನ್ಕೋಬೇಕು, ಯಾಕೆ ರೈತ ಹುತಾತ್ಮ ಕಾರ್ಯಕ್ರಮ ಎದ್ದು ಒಂದು ಐದು ನಿಮಿಷ ನಾವು ಅವ್ರಿಗೆ ಮೌನಾಚರಣೆ ಮಾಡೋದು ಅಂತಂದ್ರೆ ನಮಗೋಸ್ಕರ, ಈ ಇಡೀ ದೇಶಕ್ಕೋಸ್ಕರ, ರಾಜ್ಯಕ್ಕೋಸ್ಕರನ ಯಾರು ಯಾವ.
ಚನ್ನರಾಯಪಟ್ಟಣದಲ್ಲಿನ ಪ್ರತಿಷ್ಠಿತ ನವೋದಯ ವಿದ್ಯಾಸಂಸ್ಥೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಸಾಲಿಗೆ ಪ್ರೌಢಶಾಲೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದ ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರಿ ತಮಗೆ ಅಕ್ಷರ ಕಲಿಸಿ ತಮ್ಮ ಉತ್ತಮ ಬದುಕು ಕಟ್ಟಿಕೊಳ್ಳಲು ಕಾರಣವಾದ ಗುರುಗಳಿಗೆ ಗುರುವಂದನ ಮತ್ತು ಸ್ನೇಹ ಮಿಲನ ಕಾರ್ಯಕ್ರಮವನ್ನು ಪಟ್ಟಣದ ಬಿಜಿಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಸಿದರು. ಪ್ರೌಢಶಾಲಾ ವ್ಯಾಸಂಗ ಮುಗಿಸಿ ಇಪ್ಪತ್ತೇಳು ವರ್ಷಗಳು ಕಳೆದಿವೆ. ಇದೀಗ ಎಲ್ಲ ಸ್ನೇಹಿತರು ಉತ್ತಮ ಕಲಿಕೆಯೊಂದಿಗೆ ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗಿ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ತಮ್ಮ ಉತ್ತಮ ಬದುಕಿಗೆ ಕಾರಣೀಕರ್ತರಾದ ತಮ್ಮ ಗುರುವರಿಯರನ್ನ ಭೇಟಿಯಾಗಿ ಅವರ ಕುಶಲೋಪರಿಯನ್ನ ವಿಚಾರಿಸಿ ಅವರೊಂದಿಗೆ ಕೆಲ ಸಮಯ ಬೆರೆಯುವ ಇಚ್ಛೆಯೊಂದಿಗೆ ಸಾವಿರದ ಒಂಬೈನೂರ ಎಂಬತ್ತೆಂಟು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಸಾಲಿನಲ್ಲಿ ಓದಿದ ನೂರ ಇಪ್ಪತ್ತಕ್ಕೂ ಹೆಚ್ಚಿನ ಹಳೆಯ ವಿದ್ಯಾರ್ಥಿಗಳು ಭಾನುವಾರದಂದು ಒಂದೆಡೆ ಸೇರಿ ತಮ್ಮ ಗುರುಗಳ ಆಶೀರ್ವಾದವನ್ನ ಪಡೆದು ಅವರ ಆರೋಗ್ಯ ಯೋಗಕ್ಷೇಮವನ್ನ ವಿಚಾರಿಸಿ ತಮ್ಮ ಮಿತ್ರರೊಂದಿಗೆ ಹರಟೆ, ಬದುಕು, ವೃತ್ತಿ, ಸಾಂಸಾರಿಕ ಜೀವನದ ಕುರಿತು ಮೆಲುಕು ಹಾಕಿ ಸಂತಸಪಟ್ಟರು. ಈ ಕಾರ್ಯಕ್ರಮಕ್ಕೆ ತಮಗೆ ಬೋಧನೆ ಮಾಡಿದ ಎಲ್ಲ ಶಿಕ್ಷಕರನ್ನ ಕರೆಸಿ ಅವರಿಂದಲೇ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ವೇಳೆ ಮಾತನಾಡಿದ ನಿವೃತ್ತ ಶಿಕ್ಷಕರು, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗುರುಗಳ ಮಾರ್ಗದರ್ಶನದಿಂದ ಉತ್ತಮ ಸ್ಥಾನವನ್ನ ಪಡೆಯುವುದರಿಂದ ಅಕ್ಷರ ಕಲಿಸಿದ ಗುರುಗಳಿಗೆ ಜೀವನ ಸಾರ್ಥಕಗೊಳಿಸುತ್ತಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಹೆಚ್ಚಿನ ಸಾಧನೆ ಮಾಡಿದಾಗ ಗುರುವಿನಷ್ಟು ಸಂತೋಷ ಪಡುವ ವ್ಯಕ್ತಿ ಬೇರೊಬ್ಬರಿಲ್ಲ. ಆ ಕಾಲಘಟ್ಟಕ್ಕೆ ಅತಿ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ನವೋದಯ ವಿದ್ಯಾಸಂಸ್ಥೆ ಇದನ್ನ ಹುಟ್ಟುಹಾಕಿದ ನರಸಣ್ಣ, ಶ್ರೀನಿವಾಸ್ ಅಯ್ಯಂಗಾರ್, ಅಂಕ ಸಂಜೀವ್ ಶೆಟ್ಟರು ಸೇರಿ ಹಲವು ಮಹನೀಯರನ್ನ ನಾವು ನೀವುಗಳು ನೆನೆಯಬೇಕೆಂದರು. ನಿಮ್ಮಗಳ ಬ್ಯಾಚಿನಲ್ಲಿ ವ್ಯಾಸಂಗ ಮಾಡಿ ನಾಗಮಂಗಲ, ಪಾಂಡವಪುರ, ಕೆಆರ್ಪೇಟೆ, ಹೊಳೆನರಸೀಪುರ, ತಿಪಟೂರು ತಾಲೂಕುಗಳಿಂದ ವಿದ್ಯಾರ್ಥಿಗಳು ಬಂದು ವಿದ್ಯಾಭ್ಯಾಸ ಮಾಡಿದ್ದಾರೆ. ಅವರುಗಳಲ್ಲಿ ಹಲವರು ವಿದ್ಯಾರ್ಥಿಗಳು ಉನ್ನತವಾದ ಹುದ್ದೆಗಳನ್ನು ಅಲಂಕರಿಸಿ ಈ ದಿನ ತಮಗೆ ಶಿಕ್ಷಣ ಹೇಳಿಕೊಟ್ಟ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಿರುವುದು ಅವಿಸ್ಮರಣೀಯ ಕ್ಷಣವೆಂದರು. ಇದೇ ವೇಳೆ ಸಂಗೀತ ಕಾರ್ಯಕ್ರಮವನ್ನು ಗಾಯಕರಾದ ಹಿರೇಬೆಳ್ತಿ ಮಂಜುನಾಥ್ ನಡೆಸಿಕೊಟ್ಟರು. ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರಾಗಿ ಇದೀಗ ನಿವೃತ್ತಿ ಜೀವನ ನಡೆಸುತ್ತಿರುವ N S Krishnamurthy, M J Sundaramma, M Devegowda, M N Krishnamurthy, H Hanumegowda, K N Nanjundappa, G K Manjunath, D H Sannalingegowda, B R Jyotilingappa, H K Prakash, C V Thimmappa, K S Ananthaswamy, B Ramu, H V Vijayakumari, Y R Chandrashekar, H V Girish, ಸ್ವರ್ಣರವರು ಮತ್ತು ಬಿವಿ ಗಾಯತ್ರಿರವರನ್ನ ಇದೇ ಸಂದರ್ಭದಲ್ಲಿ ಗೌರವಿಸಲಾಯಿತು.
ಕಾರ್ಯಕ್ರಮದ ರೂವಾರಿಗಳಾಗಿ ಹಿರಿಯ ವಿದ್ಯಾರ್ಥಿಗಳಾದ housing board Nataraj, D K Indrajit, councillor Ganesh, Purushottam, Kalinahalli Umesh, Janti Raghu ಸೇರಿದಂತೆ ಇತರರು ಇದ್ದರು.
ಸರ್ವ ಸಮೃದ್ಧಿಯನ್ನ ನೀಡಿ ನೀವುಗಳೆಲ್ಲರೂ ಕೂಡ ತ್ಯಾಗ ಮತ್ತು ಸೇವೆ ಎಂಬಂತಹ ಮನೋಭಾವನೆಯನ್ನ ಹೊಂದಿ ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ ಎಂಬುದಾಗಿ ಆ ಶಕ್ತಿಯನ್ನ ದೇವರು ನಿಮಗೆ ಕೊಡ್ಲಿ ಅಂತ ಅಂದ್ಬಿಟ್ಟು ದೇವರನ್ನ ಪ್ರಾರ್ಥಿಸುತ್ತಾ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ.
ಏನು, ಯಾವಾಗ, ಎಲ್ಲಿ ಎಲ್ಲದಕ್ಕೂ ಇದೆ. ಎಷ್ಟನೆಯ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಒಂದು ಪದ ಇಲ್ಲ. ಆಗ ನನಗೆ ಅರ್ಥ ಆಯಿತು. ಆ ಹುಡುಗನ ಕೇಳಿದೆ, ಅಪ್ಪ ನಿನಗೆ ಇದನ್ನು ಹೇಳ್ಕೊಟ್ಟವ್ರು ಯಾರು ಹೇಳು ಅಂತ. ಆಮೇಲೆ ಗೊತ್ತಾಯಿತು, ಪಕ್ಕದಲ್ಲಿದ್ದಂತಹ ಯಾರೋ ಒಬ್ಬರು ಮೇಷ್ಟ್ರು ಚುಚ್ಚಿ ಈ ಇಂಗ್ಲೀಷ್ ಮೇಷ್ಟ್ರಿಗೆ ಒಂದು ಸ್ವಲ್ಪ ಮಟ್ಟಿಗೆ ಜಿಗಿಟು ಅಂತ ಕೇಳಿದ್ರು. ಆಗ ಆರು ತಿಂಗಳಾದಮೇಲೆ ಆ ಬೆಂಗಳೂರು ಶಾಲೆಯನ್ನು ಬಿಟ್ಟೆ, ನಾನು ಚನ್ನರಾಯಪಟ್ಟಣಕ್ಕೆ ಇಲ್ಲಿಗೆ ಬಂದೆ. ಇಲ್ಲಿ ನನಗೆ ಅನ್ನಿಸ್ತದೆ, ನಾನು ಬರುವ ವೇಳೆಗೆ ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿ, ಆಗ ಈ ಅಖಂಡ ಈ ಹಾಸನ ಜಿಲ್ಲೆಯಲ್ಲಿ ಚನ್ನರಾಯಪಟ್ಟಣ ನವೋದಯ ಶಾಲೆ ಬಹಳ ಪ್ರಸಿದ್ಧವಾದಂತಹ ಶಾಲೆ. ಯಾತಕ್ಕೆ ಇದು ಪ್ರಸಿದ್ಧ ಆಯಿತು?
ಯಾಕೆಂದ್ರೆ ಒಂದೇ ಸ್ಕೂಲು ಚನ್ನರಾಯಪಟ್ಟಣದಲ್ಲಿ ಆ ಹಿಂದೆ ಹೆಸರು ಮಾಡಿದ್ದು. ಆ ಹೆಸರು ಮಾಡಿದಂತ ಸ್ಕೂಲ್ಗೆ ನಾವು ಮೇಷ್ಟ್ರಾಗಿ ಬಂದ್ವಲ್ಲ, ನಾನು ಏನೇನು ಆಗ್ಬೇಕು ಅಂತ ಏನಾರ ಕನ್ಸ್ಕೊಂಡಿದ್ರೆ ಅದೆಲ್ಲದನ್ನು ನವೋದಯ ಸ್ಕೂಲಲ್ಲಿ ಆಗ್ಬಿಟ್ಟಿದ್ದೀನಿ. ಅದನ್ನೆಲ್ಲ ನೀವುಗಳೆಲ್ಲ ಮಾಡ್ಕೊಟ್ಟಿದ್ದೀರಿ ಅಷ್ಟೇ. ಹಾಗಾಗಿ ಎಲ್ಲರೂ ನಲವತ್ತೈದು ನಲವತ್ತಾರು ಆಸ್ಪಾಸ್ನಲ್ಲಿ ಇದ್ದೀರಿ. ಒಂದು ನಲವತ್ಮೂರರಿಂದ ನಲವತ್ತೈದು ಆಸ್ಪಾಸ್ನಲ್ಲಿ ಇದ್ದೀರಿ. ಹಾ, ಇನ್ನೊಂದು ಹತ್ತು ವರ್ಷ ದುಡಿಯೋ ಕಾಲ, ಚೆನ್ನಾಗಿ ದುಡೀರಿ. ಆಮೇಲೆ ನಮ್ದರ ನಿವೃತ್ತಿ ಆದ್ಮೇಲೆ.
ನಿಜವಾಗ್ಲೂ ಖುಷಿ ಆಯಿತು. ಹೈಸ್ಕೂಲ್ ದಿನಗಳಲ್ಲಿ, ಶಾಲಾ ದಿನಗಳಲ್ಲಿ ಮೈಕ್ ಮುಂದೆ ನಿಂತ್ಕೊಂಡು ಧೈರ್ಯ ಇತ್ತೋ ಗೊತ್ತಿಲ್ಲ, ಆದ್ರೆ ಇವತ್ತು ಮಾತ್ರ ಬಹಳ ವಂಡರ್ಫುಲ್ ಆಗಿ ಸ್ವಾಗತವನ್ನು ಬಯಸಿ ಪರಿಚಯವನ್ನು ಮಾಡಿ ಬಹಳ ಧನ್ಯವಾದಗಳು ಸರ್. ಹಾಗೂ ಸ್ವಾಗತ ಬಯಸೋ ಅವಕಾಶ ಒಬ್ಬರಿಗೆ ಮಾತ್ರ ಇರೋದ್ರಿಂದ ಅವರಿಗೆ ಅವಕಾಶ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ನಿಮಗೂ ಎಲ್ಲ ಅಂತ ಸಂದರ್ಭಗಳು ಬರುತ್ತೆ ಸರಿ.
ಮೈಕ್ ಹತ್ರ ಇಡ್ಕ
ಇವತ್ತು ನಮ್ಮನ್ನು ಇಲ್ಲಿಗೆ ಆಹ್ವಾನಿಸಿ ಈ ಒಂದು ಗೌರವ ಸ್ಥಾನದಲ್ಲಿ ಕೂರಿಸಿರ್ತಕ್ಕಂಥ ನಿಮಗಳಿಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಕೊಡ್ತಾ, ಈ ಒಂದು ಗೌರವಾರ್ಪಣೆ ಇವತ್ತು ನನಗೆ ಶಿಕ್ಷಕ ಅಂತ ಹೇಳ್ಬಿಟ್ಟು ನೀವೇನು ಅರ್ಪಿಸ್ತಾ ಇದ್ದೀರಾ, ಈ ಒಂದು ಗೌರವಾರ್ಪಣೆ.
ಹಿಡ್ಕೊಳಕ್ಕೆ ಹೇಳಿ ಹತ್ರ, ಮೈಕ್ ಹತ್ರ ಇಟ್ಕೊಳಕ್ಕೆ.
ಆದರೆ ಅದೃಷ್ಟವಶಾತ್ತು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ನನ್ನನ್ನು ಈ ಸ್ಕೂಲ್ಗೆ ಟೀಚರ್ ತಗೊಂಡ್ರು. ಆ ಸಂದರ್ಭದಲ್ಲಿ ನಾವು ಶ್ರೀನಿವಾಸ ಅಯ್ಯಂಗಾರು ಮತ್ತೆ ಶೆಟ್ರು, ಸಂಜೀವ್ ಶೆಟ್ರು ನಮಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟರು. ಯಾಕೆಂದ್ರೆ ಸಂಬಳ ಬರೋವರೆಗೂ ನಿಮ್ಗೆ ಖರ್ಚಿಗಿರ್ಲಿ. ಇಂಥ ಸಂಸ್ಥೆನ ನಾವು ಜೀವನದಲ್ಲಿ ಮರೆಯಲ್ಲ. ನಾನು ಸಾವಿರದ ಒಂಬೈನೂರ ಎರಡ್ ಸಾವಿರದ ಹದಿನೆಂಟರಲ್ಲಿ ರಿಟೈರ್ಡ್ ಆದಾಗ ನನ್ನ ಪುನಃ ಕರೆಸಿದ್ರು, ಬನ್ನಿ.
ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರ ಕೊರತೆಯಿಂದ ಮಕ್ಕಳ ಪಾಠ ಪ್ರವಚನಕ್ಕೆ ತೊಂದರೆಯಾಗದಂತೆ ನೋಡಿಕೊಳ್ಳುವುದರ ಜೊತೆಗೆ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕೆಂದು ಶಾಸಕ ಸಿ ಎನ್ ಬಾಲಕೃಷ್ಣ ಸೂಚಿಸಿದರು. ಪಟ್ಟಣದ ಮೇಗಲಕೆರೆ ಶಾಲೆಯಲ್ಲಿ ಸೋಮವಾರದಂದು ಕರ್ನಾಟಕ ರಾಜ್ಯ ಮಿನರಲ್ಸ್ ಕಾರ್ಪೊರೇಷನ್ ಲಿಮಿಟೆಡ್ನ ಸಿಎಸ್ಆರ್ ಅನುದಾನದಡಿ ಇಪ್ಪತ್ತು ಲಕ್ಷ ರುಗಳ ವೆಚ್ಚದಲ್ಲಿ ಎರಡು ಹೆಚ್ಚುವರಿ ಶಾಲಾ ಕೊಠಡಿಗಳ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿದ ಅವರು, ಸರ್ಕಾರಿ ಶಾಲೆಗಳಲ್ಲಿ ಕಾಲಕಾಲಕ್ಕೆ ತಕ್ಕಂತೆ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳದಿದ್ದಲ್ಲಿ ಶಿಕ್ಷಣದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಶಿಕ್ಷಕರ ನೇಮಕಾತಿಗೆ ಕ್ರಮ ಕೈಗೊಳ್ಳದಿದ್ದರೆ ಶಿಕ್ಷಣ ವ್ಯವಸ್ಥೆಯು ಶಿಕ್ಷಕರ ಹುದ್ದೆ ಖಾಲಿಯಾಗುವ ಸಮಸ್ಯೆಯನ್ನ ಎದುರಿಸಬೇಕಾಗುತ್ತದೆ. ಪರಿಣಾಮವಾಗಿ ಸರ್ಕಾರಿ ಶಾಲೆಗಳು ದುರ್ಬಲವಾಗಲಿವೆ. ಒಂದರಿಂದ ಏಳನೇ ತರಗತಿವರೆಗೆ ವಿದ್ಯಾರ್ಥಿಗಳು ಕೊರತೆ ಇರುವ ಶಾಲೆಗಳಲ್ಲಿ ವಿಲೀನಗೊಳಿಸಿ ಶಿಕ್ಷಕರ ಸಂಖ್ಯೆಯನ್ನ ಹೆಚ್ಚಿಸಿ ಗುಣಮಟ್ಟದ ಶಿಕ್ಷಣಕ್ಕೆ ಗಮನಹರಿಸಬೇಕೆಂದರು. ಪಂಚಾಯಿತಿ ವ್ಯವಸ್ಥೆಯಲ್ಲಿ ಪಬ್ಲಿಕ್ ಶಾಲೆಗಳನ್ನು ತೆರೆದು ಒಂದರಿಂದ ಏಳನೇ ತರಗತಿವರೆಗೆ ವಿದ್ಯಾರ್ಥಿಗಳನ್ನು ಗ್ರಾಮಗಳಿಂದ ಕರೆತಂದು ಬೆಳಗಿನ ಉಪಹಾರ, ಮಧ್ಯಾಹ್ನದ ದಾಸೋಹದೊಂದಿಗೆ ಉತ್ತಮವಾದ ಶಿಕ್ಷಣ ನೀಡಿದರೆ ಒಂದೇ ಸೂರಿನಡಿ ಎಲ್ಲ ಶಿಕ್ಷಕರು ಇರುವುದರಿಂದ ಗುಣಮಟ್ಟದ ಶಿಕ್ಷಣ ನೀಡಲು ಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು. ಮೇಗಲಕೆರೆ ಶಾಲೆಯಲ್ಲಿ ಒಟ್ಟು ಇನ್ನೂರ ಎಪ್ಪತ್ತೈದು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಈ ಭಾಗದ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಶಕ್ತಿ ತುಂಬಲು ಕಾಲಕಾಲಕ್ಕೆ ಕೊಠಡಿಗಳನ್ನು ನಿರ್ಮಾಣ ಮಾಡಲಾಗಿದೆ. ಗಣಿತ ಪ್ರಯೋಗಾಲಯ ತೆರೆಯಲಾಗಿದೆ. ಮುಂದಿನ ಬೇಸಿಗೆಯ ವೇಳೆಗೆ ಸಂಪೂರ್ಣ ಶಾಲೆಗೆ ಬಣ್ಣ ಬಳಿಸಲಾಗುವುದು ಹಾಗೂ ಪುಂಡರ ಹಾವಳಿಗಳನ್ನು ತಪ್ಪಿಸಲು ಸಿಸಿಟಿವಿ ಅಳವಡಿಸಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಡಲಾಗುವುದೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭಾ ಉಪಾಧ್ಯಕ್ಷೆ ರಾಣಿ ಕೃಷ್ಣ, ಮುಖಂಡರಾದ ಕೃಷ್ಣ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ಎನ್ ದೀಪಾ, ಬಿಆರ್ಸಿ ಅನಿಲ್, ನಿರ್ಮಿತಿ ಕೇಂದ್ರದ ಇಂಜಿನಿಯರ್ ಸಿದ್ದೇಗೌಡ, ಮೇಗಲಕೆರೆ ಶಾಲೆಯ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾದ ಎಚ್ಜಿ ಮಲ್ಲೇಶ್ ಗೌಡ, ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯರಾದ ದೇವರಾಜೇಗೌಡ, ಟಿಪಿಒ ಕೆಟಿ ಆನಂದ್, ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆ ಆವರಣದಲ್ಲಿ ಈ ಒಂದು ದಿವಸ ಕೊಠಡಿಯ ಒಂದು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ. ಈ ಸಂದರ್ಭದಲ್ಲಿ B E O Deepa madam ಇದ್ದಾರೆ, ಬಿ ಆರ್ ಸಿ ಅನಿಲ್ ಇದ್ದಾರೆ, ಅದೇ ರೀತಿ ಸ್ಥಳೀಯ ನಮ್ಮ ಪುರಸಭಾ ಸದಸ್ಯ ಉಪಾಧ್ಯಕ್ಷರಾದಂಥ ರಾಮಕೃಷ್ಣ ಅವರಿದ್ದಾರೆ, ಹೈಸ್ಕೂಲ್ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರೇ ಹಾಗೂ ಎಲ್ಲ ಅಧ್ಯಾಪಕವರ್ಗದವರೇ, ಮಾಧ್ಯಮದ ಮಿತ್ರರೇ, ನಮ್ಮ ಏನು ಒಂದು ನಿರ್ಮಿತಿ ಕೇಂದ್ರದ ಇಂಜಿನಿಯರ್ ಆದಂಥ ಸಿದ್ದೇಗೌಡ್ರೆ, ನಮ್ಮ ಆತ್ಮೀಯರೇ, ಈ ಒಂದು ಶುಭ ದಿವಸ ಮೈಸೂರು ಮಿನರಲ್ಸ್ ಲಿಮಿಟೆಡ್ನ ಒಂದು ವತಿಯಿಂದ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಎರಡು ಕೊಠಡಿಗಳ ನಿರ್ಮಾಣಕ್ಕೆ ಇವತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸಿದೆ. ಇಲ್ಲಿ ಒಂದನೇ ತರಗತಿಯಿಂದ ಏಳನೇ ತರಗತಿ ತನಕ ನೂರ ಅರವತ್ತು ವಿದ್ಯಾರ್ಥಿಗಳು ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ಹೈಸ್ಕೂಲ್ನಲ್ಲಿ ಮಲ್ಲೇಗೌಡ್ರೆ ನೂರ ಹತ್ತು ಜನ ವ್ಯಾಸಂಗ ಮಾಡ್ತಾ ಇದ್ದಾರೆ. ಈ ಭಾಗದ ಮಕ್ಕಳಿಗೆ ಸರ್ಕಾರಿ ಶಾಲೆಗಳಲ್ಲಿ ಒಂದು ಉಚಿತ ಶಿಕ್ಷಣವನ್ನು ಕೊಡುವಂಥ ನಿಟ್ಟಿನಲ್ಲಿ ಒಂದು ಹೆಚ್ಚು ಶಕ್ತಿ ತುಂಬುವಂಥ ಕೆಲಸವನ್ನು ವಿಶೇಷವಾಗಿ ನಾವು ಮಾಡಿದ್ದೀವಿ. ಈ ಸಂದರ್ಭದಲ್ಲಿ C R P, E C ಒಗಳು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಮೊದಲಿಂದನೂ ಕೂಡ ಪ್ರೈಮರಿ ಸೆಕ್ಟರ್ನಲ್ಲಿ ಈ ಒಂದು ಕೊಠಡಿಗಳ ಬೇಡಿಕೆ ಇತ್ತು. ಅದಕ್ಕೆ ಎಮ್ ಎಮ್ ಏಕೆಂದರೆ ಇವತ್ತು ಶಿಕ್ಷಣ ಇಲಾಖೆಯಲ್ಲಿ ಅನುದಾನ ನಮಗೆ ಲಭ್ಯ ಆಗಲಿಲ್ಲ ಈ ಒಂದು ಮುಕ್ಕಾಲು ವರ್ಷದ ಅವಧಿನ. ಹಿಂದೆ ವಿವೇಕ ಯೋಜನೆ ಅಡಿನಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ತಾಲೂಕಿನಲ್ಲಿ ಇಪ್ಪತ್ತೈದು ಕೊಠಡಿಗಳನ್ನು ನಿರ್ಮಾಣ ಮಾಡಿ ನಿನ್ನೆ ಏನು ಇದರಲ್ಲಿ ಎಲ್ಲಿ ಕಾಮನಾಕ್ನಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ಈಗ ಎಲ್ಲೆಲ್ಲಿ ಕಾಮಗಾರಿಗಳು ಪೂರ್ಣಗೊಂಡಿದ್ದಾವೆ ಎಲ್ಲ ಕಡೆ ಉದ್ಘಾಟನೆ ಮಾಡುವಂಥ ಅವಕಾಶ ಕೂಡ ಮಾಡ್ತಾ ಇದ್ದೇವೆ. ಈಗ ಮಾನ್ಯ ಸಚಿವರಾದಂಥ ಮಧು ಅವ್ರಿಗೂ ಕೂಡ ಶ್ರೀ ಮಧು ಮಾನ್ಯ ಮಧು ಬಂಗಾರಪ್ಪನವ್ರಿಗೆ ರಿಕ್ವೆಸ್ಟ್ ಕೂಡ ಮಾಡಿದ್ದೇವೆ. ಈ ಒಂದು ಆರ್ಥಿಕ ವರ್ಷದಲ್ಲಿ ಒಂದು ಹದಿನೈದು ಕೊಠಡಿಗಳನ್ನಾರು ಕೂಡ ನೀವು ನೀಡಲೇಬೇಕು ಅಂತ ನಾವು ಒತ್ತಾಯ ಮಾಡಿದ್ದೆ. ಕಳೆದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಮಾನ್ಯ ನಾಗೇಶ್ ಅವರು ಶಿಕ್ಷಣ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ನನ್ನ ಕ್ಷೇತ್ರಕ್ಕೆ ಹೆಚ್ಚುವರಿ ಸುಮಾರು ಇಪ್ಪತ್ತೈದು ಕೊಠಡಿಗಳಿಗೆ ಅವಕಾಶವನ್ನು ಕಲ್ಪಿಸ್ಕೊಟ್ರು. ಅದೇ ರೀತಿ ಕಾಲೇಜಿಗೆ ಸುಮಾರು ಹತ್ತು ಕೊಠಡಿಗಳಿಗೆ ಅವಕಾಶವನ್ನು ಕಲ್ಪಿಸ್ಕೊಟ್ರು. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೆ. ಇವತ್ತು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಗೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ರೈತರು ಸಾಂಪ್ರದಾಯಿಕ ಬೆಳೆಗಳೊಂದಿಗೆ ವಿವಿಧ ರೀತಿಯ ಬೆಳೆಗಳನ್ನು ಬೆಳೆದು ಮಿಶ್ರ ಬೆಳೆ ಪದ್ಧತಿಯಿಂದ ಹೆಚ್ಚಿನ ಲಾಭಕ್ಕೆ ಮುಂದಾಗಬೇಕೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು ಕೃಷಿ ಇಲಾಖೆಯಡಿ ನಡೆದ ರೈತ ದಿನಾಚರಣೆಯಲ್ಲಿ ಹೇಳಿಕೆ. ಪಟ್ಟಣದ ನವೋದಯ ಪ್ರೌಢಶಾಲೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಸಾಲಿಗೆ ವ್ಯಾಸಂಗ ಮಾಡಿದ ಹಳೆ ವಿದ್ಯಾರ್ಥಿಗಳಿಂದ ತಮ್ಮ ಕಲಿಕೆಗೆ ಕಾರಣವಾದ ಗುರುವರಿಯರಿಗೆ ಗುರುವಂದನೆ ಹಾಗೂ ನೂರ ಇಪ್ಪತ್ತಕ್ಕೂ ಹೆಚ್ಚು ಸ್ನೇಹಿತರ ಸ್ನೇಹ ಮಿಲನ. ಪಟ್ಟಣದ ಮೇಗಲಕೆರೆ ಸರ್ಕಾರಿ ಶಾಲೆಗೆ ಕರ್ನಾಟಕ ರಾಜ್ಯ ಮಿನರಲ್ಸ್ ಕಾರ್ಪೊರೇಷನ್ ಲಿಮಿಟೆಡ್ನ ಸಿಎಸ್ಆರ್ ಅನುದಾನದಡಿ ಇಪ್ಪತ್ತು ಲಕ್ಷ ರುಗಳ ವೆಚ್ಚದಲ್ಲಿ ಕೊಠಡಿ ನಿರ್ಮಾಣಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಗುದ್ದಲಿ ಪೂಜೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.